ಪತ್ರಿಕಾ ರಂಗ ಹಾಗೂ ಶೈಕ್ಷಣಿಕ ರಂಗದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ ಸತ್ಯನಾರಾಯಣ ನಾಡಿರವರಿಗೆ ಅಭಿನಂದನಾ ಸಮಾರಂಭ. ಅಭಿಮಾನ ಹಾಗೂ ಸನ್ಮಾನಗಳು ಕನಸನ್ನ ನನಸು ಮಾಡುವ ಹಾಗೂ ತಪಸ್ಸನ್ನ ಸಂಪತ್ತನ್ನಾಗಿಸುವ ಮಾರ್ಗಗಳಾಗಿವೆ. ಇವೆಲ್ಲವನ್ನ ಸಾರ್ಥಕಪಡಿಸಿದ ಕೀರ್ತಿ ಸತ್ಯನಾರಾಯಣ ನಾಡಿಗ್ರವರಿಗೆ ಸಲ್ಲುತ್ತದೆ ಎಂದು ಪಾಂಡೋಮಟ್ಟಿ ವಿರಕ್ತ ಮಠದ ಶ್ರೀ ಡಾಕ್ಟರ್ ಗುರುಬಸವ ಸ್ವಾಮೀಜಿ ಹೇಳಿದರು. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಪಟ್ಟಣದ ವಿಜಯ ಯುವಕ ವಿದ್ಯಾಸಂಸ್ಥೆಯಲ್ಲಿ ಶನಿವಾರ ಸಂಸ್ಥೆಯ ಹುಟ್ಟುಹಬ್ಬ, ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿ ಸಂಘಗಳ ಉದ್ಘಾಟನೆ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಿಗೆ ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಇಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಾತೃಭಾಷೆ ವಿಷಯದ ಅಂಕವನ್ನ ನೂರ ಇಪ್ಪತ್ತೈದರಿಂದ ನೂರಕ್ಕೆ ನಿಗದಿ ಮಾಡುವ ಪ್ರಯತ್ನ ಮಾಡುತ್ತಿರುವ ಸರ್ಕಾರದ ನಿರ್ಧಾರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದರು. ಮಾತೃಭಾಷೆಯನ್ನ ತಾತ್ಸಾರ ಮನೋಭಾವದಿಂದ ಮಾಡುತ್ತಿರುವುದು ಸರಿಯಲ್ಲ. ಮಾತೃಭಾಷೆಗೆ ಮನ್ನಣೆ ನೀಡುವ ಉದ್ದೇಶದಿಂದ ನೂರ ಇಪ್ಪತ್ತೈದು ಅಂಕಕ್ಕೆ ನಿಗದಿ ಮಾಡಲಾಗಿತ್ತು ಎಂದು ತಿಳಿಸಿದರು. ವಿಧಾನ ಪರಿಷತ್ ಮಾಜಿ ಸಭಾಪತಿ ಡಿಎ ಶಂಕರಮೂರ್ತಿ ಮಾತನಾಡಿ, ಬ್ರಿಟಿಷರು ನಮ್ಮ ಶೈಕ್ಷಣಿಕ ಹಕ್ಕನ್ನ ಮೊದಲು ಕಸಿದಿದ್ದರಿಂದ ಮುನ್ನೂರಕ್ಕೂ ಹೆಚ್ಚು ವರ್ಷಗಳ ಕಾಲ ನಮ್ಮನ್ನ ಆಳಿದ್ರು. ಇದರ ಹೊರತಾಗಿ ಇಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಬಡ ಹಾಗೂ ಪ್ರತಿಭಾನ್ವಿತ ಮಕ್ಕಳಿಗೆ ಅರವತ್ತೈದು ವರ್ಷಗಳಿಂದ ಸಾಕ್ಷರತೆ ನೆಲೆಯನ್ನ ನೀಡಿದ ಸತ್ಯನಾರಾಯಣ ನಾಡಿಗ್ರವರಿಗೆ ಮನಪೂರ್ವಕ ಅಭಿನಂದನೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಾಣಿಜ್ಯ ಬರಹಗಾರ ಹಾಗೂ ಮಾರುಕಟ್ಟೆ ತಜ್ಞ ಕೆಜಿ ಕೃಪಾಲ್, ವಿಜಯ ಯುವಕ ಸಂಘ ನಿರ್ಮಾಪಕ ಸತ್ಯನಾರಾಯಣ್ ನಾಡಿಗ್ರವರಿಗೆ ಸಂಸ್ಥೆ ಆಡಳಿತ ಮಂಡಳಿ, ಹಳೆಯ ವಿದ್ಯಾರ್ಥಿಗಳು, ಮಕ್ಕಳ ಸಾಹಿತ್ಯ ಪರಿಷತ್ ಹಾಗೂ ಗ್ರಾಮಸ್ಥರು ಅಭಿನಂದನೆ ಸನ್ಮಾನ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ K Murthy, doctor N R Sudhakar, K Siddalingappa, Sumathindra Nadig, doctor M Jayappa, M A Sundarraj, Prabhu Gollarahalli, ಪತ್ರಿಕಾ ವರದಿಗಾರರುಗಳಾದ ಕಿರಣ್, ವೀರೇಶ್ ಪ್ರಸಾದ್, ಮಲ್ಲಿಕಾರ್ಜುನಯ್ಯ, ವೀರಯ್ಯ, ಎಂಎನ್ ಆನಂದ, ತೀರ್ಥಾಚಾರ್, ಕೆಸಿ ನಾಗರಾಜ್, ಕುಬೇರಗೌಡ ಮುಂತಾದವರು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.